ನಾಗವಲ್ಲಿ ಕಾಣ್ತಾಳ ನೋಡಿ.
ಇಲ್ಲ, ತೆರೆ ಬಾಗಿಲು ಮುಚ್ಚಿತ್ರಿ.
ಬಾಕಲ್ ಮುಚ್ಚಿದ್ಯಾ?
ಹಾ.
ಬರ್ರಿ ಬರ್ರಿ. ಈ ಡೋರ್ನ ಓಪನ್ ಮಾಡಿದ್ರೆ
ರಕ್ಷಿತಾ ಬಾ, ಸ್ವಿಮ್ಮಿಂಗ್ ಪೂಲ್ ಆಟ ಆಡಮ್ಮ.
ರಕ್ಷಿತಾ ಕಾಲ್ ಬಂತು. ಈ ಅರಮನೆಯ ವಿಶೇಷತೆಯೇ ಈ ಕಿಂಡಿ. ಇಲ್ಲಿನ ಅರಸರ ಆರಾಧ್ಯ ದೈವವಾದ ವೆಂಕಟೇಶ್ವರ ದೇವರ ದರ್ಶನ.
ಇಲ್ಲ, ಮರಣ ಮಾನವ ಹಬ್ಬ ಇದ್ದಂಗ. ಮುಗುಲ ಮುಚ್ಚುಣ್ಕಿ, ನೆಲ ಹಾಸುಣ್ಕಿ, ಮಶಾಣ ನನ್ನ ಅರಮನೆ. ಕೂಸ ಗಂಡು ಮಗು ಹಿಂಗ ಬತ್ರಿ ಅದು.
ಗಂಡು ಮಗು.
ಗಂಡು ಮಗು ಇಟ್ಟೇ ಇತ್ರಿ.
ಎಸ್, ಮಲ್ಲಮ್ಮ ಅವ್ರ ಮನೇಲಿ ಊಟ ಮುಗಿಸ್ಕೊಂಡು ಸುತ್ತಮುತ್ತ ಇರೋ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಹೊರಟ್ವಿ. ಅದಕ್ಕಿಂತ ಮುಂಚೆ ಇಲ್ಲಿರೋ ಅಜ್ಜಿ ಜೊತೆ ಮತ್ತೊಮ್ಮೆ ಮಾತಾಡ್ಸೋಣ ಅಂತ ಬಂದ್ವಿ. ಇದು ಈ ಅಜ್ಜಿಯವರ ಮನೆ. ಈ ಅಜ್ಜಿ ಒಬ್ಬರೇ ಇರೋದಿಲ್ಲಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಿ? ನಿಮ್ಮನ್ನ ನೋಡ್ಬೇಕಂತಾನೆ ಇವತ್ತು ಅವರಿಂದಾನೇ ಬಂದಿದ್ದು ನಾವು.
ನಾನು ನೋಡ್ಬೇಕಲ್ಲ.
ಅವ್ರು ನಿಮ್ಮನ್ನ ನೋಡ್ಬೇಕಿತ್ತಂತೆ, ಗುಡಿ ನೋಡ್ಬೇಕಿತ್ತಂತೆ, ಅದಕ್ಕೆ ಮತ್ತೆ ಬಂದ್ವಿ.
ಓಹೋ ಹೋ. ಹಾಂ ಹಾಂ. ನೋಡ್ಬೇಕಂತ.
ಮಾತಾಡಿ.
ಚೆನ್ನಾಗಿ ಕಾಣ್ತಿದ್ದೀರಿ.
ಚೆನ್ನಾಗಿ ಕಾಣ್ತಿದ್ದೀರಾ, ಏನಿಲ್ಲ.
ಹಾಂ ಹಾಂ.
ಮನ್ಸು ಶುದ್ಧವಾಗಿದೆಯಲ್ಲ, ಬಟ್ಟೆ ಏನು ಶುದ್ಧ ಇರಬೇಕು ಅಂತಿಲ್ಲ.
ಇದೇನು ಹಿಡಿ ಕೈಯಾಗ?
ಅಲ್ಲಿ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ.
ಹುಟ್ಟಿದ 18 ವರ್ಷಿಗೆ ನನಗೆ ಇವು ಬಟ್ಟೆ ಬಂದಾವ್ರಿ.
ಹೌದಾ?
ಹಾಂ ರೀ.
ಹ್ಮ್ ಹ್ಮ್ ಮದುವೆ ಆಗ್ಬೇಕು ಅಂತ ಅನ್ಸಿಲ್ಲ?
ಹಾಂ, ಮದುವೆ ಇಲ್ಲ. ಅನಿಸಿಲ್ಲ.
ಓಕೆ.
6 ವರ್ಷಿಗೆ ನನಗೆ ಇದು ದೇವ್ರ ಇರುವ ದೇವ್ರ ಕಾಡ್ಲಕತ್ತಿತ್ತು.
ಹಾ.
ನನಗೆ ಮದುವೆ ಮಾಡಿಕೊಡ್ಲಿಲ್ಲ.
ಓಕೆ.
ಎಷ್ಟು ಮಾಡಿದ್ರು ಮಾಡಿಕೊಡ್ಲಿಲ್ಲ. ತಾಯಿ ತಂದೆ ಭಾಳ ಚಿಂತೆ ಮಾಡಿದ್ರು. ಹೆಣ್ಣು ಮಗಳ ಎಲ್ಲಾರ ದೇಶದ ಮೇಲೆ ಹೋದಳು, ಅಲ್ಲಿ ಇಲ್ಲಿ ಹೋದಳು ಅಂತಂದ್ರೆ ನಾವು ಹ್ಯಾಂಗೆ ಹೆಣ್ಣು ಮಗಳದ, ನಾವು ಕೊಡಂಗಿಲ್ಲ, ನಾವು ಸನ್ಯಾಸಿ ಮಾಡಿಕೊಡಂಗಿಲ್ಲ, ನಾವು ಬಟ್ಟೆ ಹಾಕಿ ಕೊಡಂಗಿಲ್ಲ ಅಂತೇಳಿ ಅವ್ರು ಅಡ್ಡಿ ಮಾಡಿದರು.
ಹ್ಮ್ ಹ್ಮ್ ಓಕೆ.
ಹಾಂ, ಅಡ್ಡಿ ಮಾಡಿದ್ರು ದೇವ್ರು ಬಿಡಲಿಲ್ಲ.
ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ ಬಂದು ಈಗ 7 ವರ್ಷ ಮುಗೀತು, 8ನೇ ವರ್ಷ ರನ್ನಿಂಗ್ ಅದ ನೋಡ್ರಿ.
ನಿಮಗೆ ಇಲ್ಲಿಗೆ ಬರಬೇಕು ಅಂತ ಯಾಕೆ ಅನಿಸ್ತು?
ಇಲ್ಲಿ ಕರ್ಕೊಂಬಂದಾರಿ ನನಗೆ ರೀ.
ಕರ್ಕೊಂಬಂದ್ರು ನಿಮ್ಮನ್ನ?
ಕರ್ಕೊಂಬಂದ್ರಿ.
ಹಾ ಹಾ
ಒಬ್ಬರಾದ್ರ ದೈಮೆ, 100 ಮಂದಿ ಆದ್ರ ದೈಮೆ, ಇಲ್ಲ ನಮ್ಮ ಮಠಕ್ಕೆ ಬರೇಬೇಕು, ನೀವು ಪಾದ ಹಾಕ್ರಿ ಅಮ್ಮ ಅಂಥೇಳಿ ನನ್ನನ್ನು ತೊಗೊಂಡು ಬಂದರು.
ಹಾ. ತಗೊಂಬಂದ್ರು. ಹಿಂಗೆ ಒಬ್ಬರೇ ಜೀವನ ಮಾಡ್ಬೋದು ಅಂತ ಅನ್ಸ್ತಾ, ಹೆಂಗ್ ಅನ್ಸ್ತು ನಿಮಗೆ? ಅಂದ್ರೆ ಭಯ ಆಗಿಲ್ವಾ?
ನನಗೆ ನೋಡ್ರಿ ಪರವಾಗಿ ನನಗೆ ಅಂಜಿಕೆನೇ ಇಲ್ರಿ.
ಅಂಜಿಕೆ ಇಲ್ಲ?
ಅಂಜಿಕೆ ಇಲ್ಲ. ಮರಣ ಮಾನವ ಹಬ್ಬ ಇದ್ದಂಗೆ.
ಹಾ.
ನನಗೆ ಮುಗುಲ ಮುಚ್ಚುಣ್ಕಿ, ನೆಲ ಹಾಸುಣ್ಕಿ, ಮಶಾಣ ನನ್ನ ಅರಮನೆ.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಶಿವ ಮಾಡಿ, ಹಸನು ಮಾಡಿ, ಗುರಿನ ಪೂಜೆ ಮಾಡಿ, ನಮ್ಮ ಲಿಂಗ ಪೂಜೆ ಮಾಡಿಕೊಂಡು ಬಂದವ್ರಿಗೆ ಯಾರು ಬಂದ್ರೂ ಇಷ್ಟು ನೀರು ಪ್ರಸಾದ ನನ್ನ ಮುಪ್ಪ ಆದ್ರೂ ಸುಮ್ಮನೆ ನಾನು ಟೊಂಕಿ ಸೆರಗು ಸುತ್ತಿ ಇಷ್ಟು ಅನ್ನ ಸಾರ ಮಾಡಿ ಹಾಕ್ತೀನಿ.
ಹಾ ಹಾ ಹಾ. ಹ್ಮ್ ಹ್ಮ್ ನೀವಿಷ್ಟೆಲ್ಲ ಮಾಡ್ತೀರಲ್ಲ, ನಿಮಗೆ ಯಾರು ಸಹಾಯ ಮಾಡ್ತಾರೆ?
ಲೇ ಹ್ಞೂ ಸಹಾಯ ಮಾಡ್ತಾರೆ, ಊರನ್ನ ಮಂದಿ ಸಹಾಯ ಮಾಡ್ತಾರೆ, ಅಕ್ಕಿ ತಂದು ಕೊಡ್ತಾರೆ.
ಅಂದ್ರೆ ಊರವರು ಅಕ್ಕಿ ಎಲ್ಲ ತಂದು ಕೊಡ್ತಾರೆ ಅವರು. ಹಾ ಹಾ.
ಎಲ್ಲ ತಂದು ಕೊಡ್ತಾರೆ.
ಎಲ್ಲ ತಂದು ಕೊಡ್ತಾರೆ.
ತಂದು ಕೊಡ್ತಾರೆ.
ನಿಮ್ಗೇನಾದ್ರೂ ಅನುಭವ ಆಗಿದ್ಯಾ? ಅಂದ್ರೆ ದೇವರು ತರ ಏನೋ ಒಂದು ನಿಮ್ಗೆ ಕಾಣಿಸ್ಕೊಂಡಿದ್ದು?
ಹಾಂ ಹಾಂ ಹಾಂ, ಆಗ್ಯದ್ರಿ ಆಗ್ಯದ್ರಿ ಆಗ್ಯದ.
ಏನ್ ಅನುಭವ ಆಗಿದೆ ನಿಮ್ಗೆ?
ಏನು ಅನುಭವ ಆಗ್ಯದ ಅಂತಂದ್ರೆ ಹಿಂಗೆ ಇರ್ತಾನ ದೇವ್ರು ಅನ್ನೋದು ನನಗೆ ಅನುಭವ ಆಗ್ಯದ್ರಿ.
ಹಾ, ಹೇಳಿ ಹೆಂಗೆ ಅಂತ.
ಈಗ ಯಾವ ಥರ ಬರ್ತಾನ, ಹುಚ್ಚರ ಥರ ಬರ್ತಾನೋ, ಯಾವ ಥರ ಬರ್ತಾನೋ, ಏನು ಜಡಿ ಬಿಟ್ಕೊಂಡು ಬರ್ತಾನೋ ಅಂತ ನಾ ಹಿಂಗೆ ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್
ಪರಮಾತ್ಮ ಹಂಗಿರ್ತಾನಂತೆ ಮಾಡಿದ್ದೆ, ಹಂಗೆ ಇಲ್ರಿ ಇವ.
ಮತ್ತೆ ಹೆಂಗಿದ್ದಾರೆ?
ಈ ಕಡ್ದ ಈ ಲೈನ್ದಿಂದ ಹಿಂಗ ಒಂದು 3 ವರ್ಷ ಕೂಸ ಗಂಡು ಮಗು ಹಿಂಗ ಬತ್ರಿ ಅದು.
ಹ್ಮ್. ಗಂಡು ಮಗು.
ಗಂಡು ಮಗು ಇಟ್ಟೇ ಇತ್ರಿ ಅದು ಗಂಡು ಮಗು ಬತ್ರಿ.
ಹಾ ಹಾ. ಹ್ಮ್ ಹ್ಮ್
ಹಂಗೆ ಒಳಗಿಂದ ಬಂದನ್ರಿ ನಾನು. ಬರಾರ್ದಾಗ ಅದು ಕೂಸ ಏನು ಮಾಡ್ತು, ಇಲ್ಲಿ ಬಂದೆ ನಾನು.
ಹ್ಮ್.
ಅದು ಬಂದ್ಗನೆ ನಾನು ನಗಿ ಬತ್ತು, ಅಯ್ಯೋ ಕೂಸ ಗಂಡು ಕೂಸದಲ್ಲ, ಎಲ್ಲಿದ್ ಬತ್ತು ಪಾಪ ತಾಯಿ ತಂದೆ ಎಲ್ಲಿ ಕಳಕಳಿಲಿಂದ ಹುಡುಕ್ಯಾಡ್ಲಕತ್ತಾರನು, ಬಾವಿ ಕೆರೆ ಹುಡುಕ್ಯಾಡ್ಲಕತ್ತಾರನು, ಇದು ಹತ್ತಿ ಕರ್ಕೋಬೇಕು, ಸಣ್ಣ ಮಗು ಅದ ಗಂಡು ಮಗು ಅದ ಅಂಥೇಳಿ ನಾನು ಭಾಳ ಹೆಣ್ಣುಗಳ ಅಂತಃಕರಣ ಬಿಟ್ಟು ಅದಕ್ಕೆ ತೊಗೊಳಕ್ಕೆ ಹೋದೆ.
ಸ್ಪೇಸ್ ಕೊಡ್ತು ಮೇಲೆ. ಹ್ಮ್ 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 ಹ್ಮ್.
ಹಿಂಗೆ ತೊಗೊಳಕ್ಕೆ ಹೋದ್ರೆ ನಿನಗೆ ಸೋಲ್ಸಲಿಕ್ಕೆ ಬಂದೀನಿ ಅಂತ,
ನಿಮ್ಮನ್ನ ಸೋಲ್ಸಕ್ ಬಂದಿದ್ದೀನಿ ಅಂತ ಹೇಳುತ್ತಾ?
ನಿನ್ನನ್ನು ಸೋಲ್ಸಲಿಕ್ಕೆ ಬಂದೀನಿ ಅಂತ ಅಂದಗನೆ ನಗಿ ಬತ್ತು.
ಹಾ ಹಾ.
ಹೌದಾಪ, ನೀ ಹ್ಯಾಂಗೆ ಸೋಲಿಸ್ತಿ ನನಗೆ ಹೇಳು, ನೀ ಹ್ಯಾಂಗೆ ಸೋಲಿಸ್ತಿ ನನಗೆ?
ಹ್ಮ್ ಹ್ಮ್. ಹಾ.
ಅದು ಏನು ಹೇಳ್ತ್ರಿ, ನಿನ್ನನ್ನು ಹಿಡಿದ್ರೆ ನೀ ಸೋಲ್ತಿದ್ದಿ.
ಹ್ಮ್ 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 ಹ್ಮ್
ಹೌದಾ ಬಾ. ಅದನ್ನು ಹಿಂಗೆ ಕೈ ಮಾಡಿದ್ರೆ ಅಡ್ಡು ಪಂಜಿ ಬಂದಂಗೆ ಬಂದ್ರಿ ಹುಡುಗನ ಕೈ.
ಹ್ಮ್ ಹ್ಮ್
ಅದನ್ನು ಯಾವ ಥರ ಪಿಕ್ಚರ್ದಾಗ ಹ್ಯಾಂಗೆ ಬರ್ತಾರ, ಈ ಡಾಕುಗಳು ಹ್ಯಾಂಗೆ ಇದು ಮಾಡ್ತಾರ, ಹೋಗಿ ಅಡ್ಡ ಕೈ ಹಿಡಿದು ಹಿಂಗೆ ಮುರಿದು ಬಿಟ್ಟೆ.
ಹ್ಮ್. ನೀವು ಮುರಿದ್ಬಿಟ್ರಾ ಕೈನ?
ಸಣ್ಣ ಕೂಸದ, ಇದನ್ನು ಮುರಿಬೇಕಂತೇಳಿ ನನ್ನ ಪ್ರಜ್ಞೆ ಬರಲಿಲ್ಲ, ಮುರಿಬೇಕನ್ನಂಗೆ ಆಗ್ಬಿಡ್ತು.
ಹಾ. ಹ್ಮ್ ಹ್ಮ್ ಹ್ಮ್
ಹಂಗೆ ಮುರಿದೇ ಬಿಟ್ಟ. ಮುರಿದುಗಳನ್ನೇ ಕೈಯಾಗ ಹಿಟ್ಟು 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 ಆದಂಗೆ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್.
ಸೋತಿ ಅಂತ ಬಿಡ್ತು ನೋಡ್ರಿ, ನಾ ಸೋತಿ ಅಂತದು ಹುಡುಗ.
ಓಕೆ.
12 ದಿವ್ಸಿಗೆ ನಿನ್ನ ಥರ ಒಂದು ಹುಡುಗ ಬತ್ತು.
ಹ್ಮ್
ಹುಡುಗ ಬಂದಾಗನೇ ಅಲ್ಲಿಂದ ನೋಡಿದೆ, ಒಳಗೆ ಹೋಗಿದ್ದು ಒಳಗೆ ಹೊರಗೆ ಬರಲಿಲ್ಲ.
ಹ್ಮ್
ಒಳಗೆ ಹೋದವನು ಒಳಗೆ ಆಗಿಬಿಟ್ಟ.
ಹ್ಮ್
ಯಾಕ ಒಳಗೆ ಹೋಗಿದ್ದು ಹೊರಗೆ ಬರಲಿಲ್ಲ ಹುಡುಗ, ನೋಡ್ಬೇಕಂತೇಳಿ ಸೀರೆ ಹತ್ತಿ ಹಿಡ್ಕೊಂಡು ಇಲ್ಲಿ ಬಗ್ಗಿ ನಿಂತು ಹಿಂಗೆ ನೋಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಹಿಂಗೆ ನೋಡಿದಾಗ ಒಳಗೆ ಕಾಟದ ಮ್ಯಾಲ ಮನಗಿದ್ದ ಹುಡುಗ.
ಹ್ಮ್. ಎಲ್ಲಿ, ಯಾವ್ದ್ರ ಮೇಲೆ?
ಅಲ್ಲಿ ಒಳಗೆ ನೆಲಬೋರಿತ್ರಿ, ಇದು ನೆಲಬೋರಿದ್ದಂಗೆ ನನಗೆ ಅಷ್ಟ ಅನಿಸ್ತು.
ಹಾ ಹಾ. ಅನ್ನಿಸ್ತು. ಹ್ಮ್ ಹ್ಮ್.
ನೆಲಬೋರಿದ್ದಂಗ ಕಾಟದ ಮ್ಯಾಲ ಮಕ್ಕೊಂಡಿದ್ದ, ಆಸನದ ಮೇಲೆ ಮಕ್ಕೊಂಡಿದ್ದ.
ಓ.
ಆ ಮುತ್ತಿಯನ ಮಕ್ಕೊಂಡನ ಅಂಥೇಳಿ ನಾನು ಅನ್ಕೊಂಡು ಭಾಳ ಆನಂದ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್. ಹಂಗ ಅನ್ಕೊಂಡ್ರಿ. ಈ ಥರ ಚಿಕ್ಕ ಹುಡುಗಿರಿಗೆ ಅಥವಾ ನಮ್ಮಂಥವರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಇವಾಗ?
ಚಿಕ್ಕ ಹೌದು, ಇಷ್ಟ
ಇಷ್ಟು ಜೀವನದಲ್ಲಿ ನಿಮ್ಗೆ ಇಷ್ಟು ಒಂದು ಅನುಭವ ಇದೆಯಲ್ಲ.
ಅವ್ರ ಮಕ್ಕಳು ಅನುಭವ. ಇವ್ರಿಗೆ ಮೈಯಾಗ ಏನಾರು ಹುಷಾರು ಇದ್ದಿದ್ದಿಲ್ಲ, ಒಂದು ಏನು ಥರ ಒಂದು ಸ್ವಲ್ಪ ಗಾಳಿ ಅಲ್ಲಿ ಏನೇ ಒಂದು ಥರ ಯಾವ್ದಾರ ಇದ್ದಿಲ್ಲ ಅಂತಂದ್ರೆ ಅದನ್ನು ಅವ್ರ ಆಧಾರ ಹೊಡೆದ್ರೆ ಉದ್ಧಾರ ಆಗ್ಬೇಕು.
ಹ್ಮ್. ಹಾ. ಹ್ಮ್ ಹೌದು, ಇಲ್ಲಿದ್ದ ಬಗ್ಗೆ ನಾನು ಕೇಳ್ತಾ ಇಲ್ಲ, ನಾನು ನಿಮ್ಮ ಬಗ್ಗೆ ಕೇಳ್ತಾ ಇದ್ದೀನಿ.
ಹಾಂ, ನನ್ನ ಬಗ್ಗೆ
ನಿಮ್ಮ ಅನುಭವದ ಪ್ರಕಾರ ನಮಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ.
ಹಾಂ ನಿಮಗೆ ಏನು ಇಷ್ಟಪಡಿ, ನಿಮಗೆ ಏನು ಬೇಕಾಗ್ಯದ, ನಿಮಗೇನು ನಿಮಗೆ ಈ ತೊಂದ್ರೆ, ನಿಮ್ಮ ಸಂಸಾರದಾಗ ತೊಂದರೆ ಏನಿತ್ತು ಅಂತಂದ್ರೆ ನನಗೆ ಬಂದು ಹೇಳ್ಬೋದು.
ಹಾ, ಓ, ಹಾಗೆ ಹೇಳ್ತೀರಾ? ಅಲ್ಲ, ನಾನು ಜನರಲ್ ಆಗಿ ಕೇಳ್ತಾ ಇರೋದು.
ಹಾಂ, ಜನರೆಲ್ಲ ಯಾರೇ ಕೇಳಿದ್ರು ನೋಡಮ್ಮ ನನಗೆ ನನ್ನ ಮೈಯಾಗ ಹುಷಾರಿಲ್ಲ ಅಂತ ಬರ್ತಾರೆ.
ಹಾಂ, ಓ, ಹಾಗೆ ಬರ್ತಾರೆ.
ಒಂದು.
ಕೊನೆಗೂ ನಾನು ಏನು ಕೇಳಿದೆ ಅಂತ ಅವ್ರಿಗೆ ಅರ್ಥನೇ ಆಗಿಲ್ಲ ಪಾಪ. ಬಟ್ ಆದ್ರೂ ಇಷ್ಟು ವರ್ಷ ದೇವ್ರ ಸೇವೆ ಮಾಡ್ತಾ ತನ್ನ ಇಡೀ ಜೀವನವನ್ನೇ ದೇವ್ರಿಗೆ ಮುಡುಪಾಗಿಟ್ಟು ಯಾವುದೇ ಜಗಳ, ಕೋಪ, ಮದ, ಮತ್ಸರ ಇಲ್ಲದೆ ದೇವರಿಗೆ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ದಾರೆ ಅಂತಂದಮೇಲೆ ಡೆಫಿನೆಟ್ಲಿ ಅವರಿಗೆ ದೇವ್ರು ಕಾಣಿಸ್ಕೊಂಡಿರ್ತಾರೆ. ಹಾಗೆ ನಾವಿದೆಲ್ಲ ಕೇಳುವಾಗ ಅವರ ಎಕ್ಸೈಟ್ಮೆಂಟ್ ನೋಡಬೇಕಿತ್ತು. ಅವ್ರಿಗೆ ಮಾತಾಡೋಕೆ ತುಂಬ ಆಸೆ ಇದೆ, ತುಂಬ ವಿಷಯಗಳಿದೆ, ಬಟ್ ಕೇಳಿಸ್ಕೊಳ್ಳೋರು ಯಾರೂ ಇಲ್ಲ ಅಂತ ಅನ್ಸ್ತು. ನೀವು ಅಷ್ಟೇ, ಯಾರಾದರೂ ವಯಸ್ಸಾದವ್ರು ಸಿಕ್ಕಿದಾಗ ಅವ್ರ ಮಾತನ್ನ ಕೇಳಿಸ್ಕೊಳ್ಳಿ, ಖುಷಿ ಆಗುತ್ತೆ, ನೆಮ್ಮದಿ ಸಿಗತ್ತೆ. ಆಮೇಲೆ ನಾವು ಹೊರಟಿದ್ದು ಬೋನಾಲ ಪಕ್ಷಿಧಾಮಕ್ಕೆ. ಇದು ಸುರ್ಪುರದಲ್ಲೇ ಇರೋದು. ಮಲ್ಲಮ್ಮ ಅವ್ರ ಮನೆಯಿಂದ ಆಲ್ಮೋಸ್ಟ್ 20 ಕಿಲೋಮೀಟರ್ಸ್ ಇರ್ಬೋದು. ಇದು ಕರ್ನಾಟಕದಲ್ಲಿನೇ it's the largest, I mean second largest bird sanctuary. ಈ ಪ್ಲೇಸ್ ಇಷ್ಟು ಚೆನ್ನಾಗಿರತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಈವ್ನಿಂಗ್ ಟೈಮು, ಸನ್ಸೆಟ್ ಆಗ್ತಾ ಇತ್ತು, ಯಾರೂ ಇರಲಿಲ್ಲ, ನಾವೇ ಇದ್ದಿದ್ದು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಪ್ಲೇಸ್ ಮಾತ್ರ. ನಾವು ಆ್ಯಕ್ಚುಲಿ ಲೇಟ್ ಆಗುತ್ತೆ ಹೋಗೋಣ ಅಂತ ಅನ್ಕೊಂಡ್ವಿ, ಆದರೂ ನಮ್ಮ ಮಳ್ಳು ಅವರು ನೋಡಿ ಇವರೇ
ಮಲ್ಲು ಸರ್.
ಮಲ್ಲು ಮಲ್ಲು ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಝೂಮ್ ಆಗ್ತೀವಿ.
ಇಳಿಬೋದ ನೀರಾಗ?
ಮಲ್ಲಮ್ಮ ಇವಾಗ ಈಜಕ್ಕೆ ಹೋಗ್ತಾ ಇದ್ದಾರೆ ಮಲ್ಲಮ್ಮ ಅವರು.
ಹಾ, ಇಳಿತೀನಿ.
ಎಸ್, ಇದು ನಿಮ್ ಬಿಗ್ ಬಾಸ್ ಮನೆ ಸ್ವಿಮ್ಮಿಂಗ್ ಪೂಲ್ ಅಲ್ಲ.
ಇದು ಸ್ವಿಮ್ಮಿಂಗ್ ಪೂಲ್ ಇದು.
ಬೇಡ ಬೇಡ, ಕಲ್ಲಿರತ್ತೆ.
ಕಲ್ಲಿರುತ್ತೆ, ನೀರು ಚೆನ್ನಾಗ್ಯಾವಲ್ಲ.
ಹಾ
ಬರ್ರಿ ಬರ್ರಿ, ಬಿಗ್ ಬಾಸ್ ಸ್ವಿಮ್ಮಿಂಗ್ ಪೂಲ್ ಇದು. ರಕ್ಷಿತಾ ಆಟ ಆಡಮ್ ಬಾ. ರಕ್ಷಿತಾ ಬಾ, ಸ್ವಿಮ್ಮಿಂಗ್ ಪೂಲ್ ಆಟ ಆಡಮ್ಮ, ನೀರ್ ಚೆನ್ನಾಗ್ಯಾವ.
ಹಾ, ರಕ್ಷಿತನ್ ಕಾಲ್ ಬಂತು.
ಹ್ಞೂ, ರಕ್ಷಿತನ್ ಕಾಲ್ ಬಂತು.
ಹಾ,
ಏಳು ಸಲ ಒದರ್ತ ಅಂತಲ್ಲ. ಹಲೋ.
ಆಮೇಲೆ ನಾವು ಹೊರಟಿದ್ದು ಸುರಪುರದ ಅರಮನೆಗೆ. ಆ್ಯಕ್ಚುಲಿ ಆ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಒಳಗಡೆ ಹೋಗೋದಕ್ಕೆ ಯಾರಿಗೂ ಪರ್ಮಿಷನ್ ಇರಲಿಲ್ಲ. ಬಟ್ ನಮ್ಮನ್ನು ನೋಡಿದ್ರು ಆ್ಯಂಡ್ ನಾವು ಅಷ್ಟು ದೂರದಿಂದ ಬಂದಿದ್ದೀವಿ ಅಂತ ಅಂದ್ಕೊಂಡು ನಮಗೊಂದು ಸ್ಪೆಷಲ್ ಪರ್ಮಿಷನ್ ಕೊಟ್ಟರು. ಇದು ಆಲ್ಮೋಸ್ಟ್ 200 ವರ್ಷ ಹಳೆಯ ಅರಮನೆ ಅಂತ ಹೇಳಿದ್ರು. ಹಾಗೆ ಅಲ್ಲಿ ಆಳಿರುವ ಎಲ್ಲ ರಾಜರ ಫೋಟೋಸ್ ಹಾಕಿದ್ದಾರೆ. ಹಾಗೆ ಅವ್ರು ಯೂಸ್ ಮಾಡ್ತಿದ್ದ ವೆಪನ್ಸ್ನ ಕೂಡ ಎಕ್ಸಿಬಿಷನ್ಗೆ ಇಟ್ಟಿದ್ದಾರೆ. ಮೊಘಲ್ ದೊರೆ ಔರಂಗಜೇಬ್ನಂತಹ ಪ್ರಬಲ ಶಕ್ತಿಗಳನ್ನ ಸಹ ಈ ಅರಸರು ಹಿಮ್ಮೆಟ್ಟಿದ ಕೀರ್ತಿ ಇದೆ. ರಾಣಿ ಈಶ್ವರಮ್ಮ ಮತ್ತೆ ಅವರ ಪುತ್ರ ನಾಲ್ವಡಿ ರಾಜ ವೆಂಕಟಪ್ಪ ಅವರ ಆಳ್ವಿಕೆಯ ಸಮಯದಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಇರ್ತಾರೆ.
ಫಿಲಿಪ್ ಮೆಡೋಸ್ ಟೇಲರ್ ಇವರ ನೇತೃತ್ವದಲ್ಲಿನೇ ಈ ಸುಂದರವಾದ ಅರಮನೆ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಈ ಅರಮನೆಯ ವಿಶೇಷತೆಯೇ ಈ ಕಿಂಡಿ. ಇಲ್ಲಿನ ಅರಸರ ಆರಾಧ್ಯ ದೈವವಾದ ವೆಂಕಟೇಶ್ವರ ದೇವರ ದರ್ಶನ ಈ ಅರಮನೆಯ ಒಳಗಿನ ಒಂದು ಕಿಂಡಿಯ ಮುಖಾಂತರವೇ ಆಗುವಂತೆ ವಿನ್ಯಾಸ ಮಾಡಿದ್ರಂತೆ.
ಇದು ನೋಡಿ ನಮ್ಮ ಈ ಕಡೆ ಇವ್ರು ಯಾರು ಗೊತ್ತಾಯ್ತಾ? ಸುರ್ಪುರದ ರಾಣಿ.
ಓ
ಅರಮನೆಯಲ್ಲಿ ಅರಮನೆಯಲ್ಲಿ ಅಡ್ಡಾಡುತ್ತಾ ಮೂಡು ತಗೊಳ್ರಿ.
ಹಾ, ಸುರ್ಪುರ ರಾಣಿ ಅರಮನೆಯಲ್ಲಿ ನೋಡಿ ಚೆನ್ನಾಗದಲ್ಲ.
ನೋಡಿ ನೋಡಿ, ನಾಗವಲ್ಲಿ ಕಾಣ್ತಾಳ ನೋಡಿ.
ಇಲ್ಲ, ತೆರೆ ಬಾಗಿಲು ಮುಚ್ಚಿತ್ರು.
ಬಾಕಲ್ ಮುಚ್ಚಿದ್ಯಾ?
ಹಾ, ನಾಗವಲ್ಲಿ
ಕಾಣ್ತಾ ಇಲ್ವಾ? ಕರೀರಿ.
ನಾಗವಲ್ಲಿ ಡೋರ್ ಓಪನ್, ಡೋರ್
ಇವಾಗ ಒಂದೇ ಸಲ ಬಾಗಿಲು ತೆಗಿಬೇಕಂತೆ. ನಾಗವಲ್ಲಿ, ನಾಗವಲ್ಲಿ ರಾಮನಾಥನ್ ಜೊತೆ, ರಾಮನಾಥನ ಆಸ್ಥಾನದಲ್ಲಿ ಅಲ್ಲ, ನನ್ನ ಆಸ್ಥಾನದಲ್ಲಿ ಇದ್ಕೊಂಡು ರಾಮನಾಥನ್ ಜೊತೆ ನೃತ್ಯ ಮಾಡುತ್ತಿದ್ದ ನಾಗವಲ್ಲಿ ಇವಳೇ ನೋಡಿ.
ಸುಂದರ ವದನ ಅಭಿನವ ಮದನ ರಸಮಯ ಲೋಕಂ ಮನದೇರಾ.
ಸಭಾ ರಾಣಿ ಮತ್ತು
ಇಲ್ಲ ಮ್ಯಾಮ್, ಶೂಟಿಂಗ್ ಆಗಿದೆ. ಯಾವುದೋ ಒಂದು ಪಿಕ್ಚರ್ ಮಾಡಿದ್ದು, ಯಾವುದೋ ಒಂದು ಪಿಕ್ಚರ್ ಮಾಡಿದ್ರು.
ವೆಂಕಟಪ್ಪ ನಾಯಕ ಐತ್ರಿ. ಎರಡು ಸಲ ಶೂಟಿಂಗ್ ಆಯ್ತು, ಅದು ದುರ್ಭಾಗ್ಯ ಬಂದಿಲ್ಲ ಅದು. ನೀವು ಇದು ರಾಣಿ ಮತ್ತು ರಾಜ.
ನೆಕ್ಸ್ಟ್ ಮಲ್ಲಮ್ಮ ನಾಯಕಿ ಅಂತ ಬರುತ್ತೆ. ನೆಕ್ಸ್ಟ್ ಮಲ್ಲಮ್ಮ ನಾಯಕಿ ಅಂತ ತೆಗಿಯೋ ನಾವು.
ಇಲ್ಲಿಂದನೂ ಕಾಣತ್ತೆ, ಎಲ್ಲಾ ಕಡೆಯಿಂದನೂ. ಇವರ ಮನೆ ದೇವರಾಗಿರೋದ್ರಿಂದ ಈ ಒಂದು ವ್ಯೂನ ಇಟ್ಕೊಂಡಿದ್ದಾರೆ. ಬರ್ರಿ ಬರ್ರಿ,
ಸಾವ್ಕಾಸ್ ಸಾವ್ಕಾಸ್.
ಯುದ್ಧ ಮಾಡಕ್ ಹೋಗ್ತೀವ್ರಿ.
ಯುದ್ಧ ಮಾಡಿ ಗೆದ್ದು ಬರ್ತೀವ್ರಿ.
ಅಷ್ಟೇ, ಮಲ್ಲಮ್ಮ ಇದ್ಮೇಲೆ ಗೆಲ್ಲೋ ಸೋಲ ಮಾತೇ ಇಲ್ಲ.
ಚೂರ್ ಸೈಡ್ ಕೊಡಿ.
ಪೋಸ್ ಕೊಡ್ಬೇಕು ರಾಣಿ ತರ. ಮತ್ತೆ ಹೇಳಿದ್ರಲ್ಲ
ಒನಕೆ ಒಬ್ಬ ಅದೊಂದು.
ಹಾ, ಹೇಳ್ರಿ.
ಸುರ್ಪುರದ ರಾಣಿ ನೀವೇ ಅಂತ.
ಹಾ, ನಿಮ್ದೊಂದು ಮೀನ್ಸ್ ಇದೆ ಗೊತ್ತಾ? ಒನಕೆ ಓಬವ್ವದು.
ದರ್ಬಾರ್ದಾಗ ಹೇಳ್ಬಾರ್ದ್ರಿ.
ಹೌದಾ?
ಹಾ, ಅದಲ್ಲ ರೀ.
ಒನಕೆ ಓಬವ್ವದು ಒಂದು ಮೀನ್ಸ್ ಇದೆ.
ಹಾ, ದರ್ಬಾರ್ದಾಗ ಹೇಳ್ಬಾರ್ದ್ರಿ.
ಪರವಾಗಿಲ್ರಿ.
ಹಾ.
ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಬೆಟ್ಟದ ತುದಿಯಲ್ಲಿ ಒಂದು ಬಂಗ್ಲೆ ಕಾಣುತ್ತೆ, ಅದೇ ಟೇಲರ್ ಮನ್ಸಿಲ್. ಅಲ್ಲಿ ಒಂದು ವಿಶೇಷತೆ ಇದೆ, ಒಂದು ಬಾಗ್ಲನ್ನ ಓಪನ್ ಮಾಡಿದ್ರೆ 7 ಬಾಗ್ಲು ಓಪನ್ ಆಗುತ್ತಂತೆ. ನಮಗೂ ಕ್ಯೂರಿಯಾಸಿಟಿ ತುಂಬಾ ಹೆಚ್ಚಾಯಿತು, ಅದಕ್ಕೆ ಹೊರಟ್ವಿ. ಬನ್ನಿ ನೋಡೋಣ ನಿಜವಾಗ್ಲೂ ಇದೆಯಾ ಏನು ಅಂತ.
ಮಜಾ ಮಾಡಿದ್ವಿ 2 ದಿನ.
ಹೌದ್ರಾ?
ಓ, ಫುಲ್ ಮಜಾ ಮಾಡಿದ್ವಿ.
ಸೊ ಲೇಟ್ ಆಯಿತು ಅಂತ ಮಲ್ಲಮ್ಮ ಅವ್ರನ್ನ ಮನೆಗೆ ಕಳಿಸ್ಕೊಟ್ವಿ. ಬಟ್ ನಮಗೆ ಇನ್ನೊಂದು ಸ್ವಲ್ಪ ಟೈಮ್ ಉಳಿದಿದ್ರಿಂದ ನಾವು ಮತ್ತೆ ಮುಂದುವರಿಸಿದ್ವಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ. ಸುರಪುರದ ಅರಸರು ತಿರುಮಲ ತಿಮ್ಮಪ್ಪನ ಅನ್ಯ ಭಕ್ತರಾಗಿದ್ರಂತೆ. ಹಾಗೆ ತಿರುಮಲಕ್ಕೆ ಹೆಚ್ಚಿನ ದೇಣಿಗೆ ನೀಡ್ತಾ ಇದ್ರಂತೆ. ಒಂದು ದಿನ ರಾಜನ್ ಕನ್ಸಲ್ಲಿ ವೆಂಕಟೇಶ್ವರ ಸ್ವಾಮಿಯೇ ಕಾಣಿಸ್ಕೊಂಡು, ನೀನು ತಿರುಮಲಕ್ಕೆ ಬರೋದ್ ಬೇಡ, ಇಲ್ಲೇ ಒಂದು ಮಂದಿರ ನಿರ್ಮಿಸುವಂತ ಆಶೀರ್ವಾದ ಮಾಡ್ತಾರಂತೆ. ಈ ಕರೆಗೆ ಓಗೊಟ್ಟು ಅಲ್ಲಿರೋ ಅರಸರು ವೇಣುಗೋಪಾಲ ಸ್ವಾಮಿ ದೇವಾಲಯವನ್ನ ನಿರ್ಮಿಸ್ತಾರಂತೆ.
ಅಲ್ಲಿಂದ ನಾವು ಹೊರಟಿದ್ದು ಟೇಲರ್ ಮನ್ಸಿಲ್. ಕ್ಲೋಸ್ ಆಗಿರತ್ತೆ ಅಂತ ಅನ್ಕೊಂಡು ಹೊರಟ್ವಿ, ಬಟ್ ನಮ್ಮ ಡ್ರೈವರ್ ಇಲ್ಲ, ಓಪನ್ ಆಗಿರತ್ತೆ ಅಂತ ಕರ್ಕೊಂಬಂದರು. ಆನ್ the way ಬರುವಾಗ ಟೈಲರ್ ಮಂಜು, ಟೈಲರ್ ಮಂಜು ಅಂತ ಹೇಳ್ತಾ ಇದ್ರು. ನಾನು ಮೋಸ್ಟ್ಲಿ ಥ್ರಿಲ್ಲರ್ ಮಂಜು ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಬಂದು ಗೊತ್ತಾಯಿತು ಇದು ಟೇಲರ್ ಮನ್ಸಿಲ್ ಅಂತ. ಈ ಬಂಗ್ಲೋ ಇರೋದು ಟಿ ಶೇಪಲ್ಲಿ, ಅಂದರೆ ಟೇಲರ್ ಮನ್ಸಿಲ್ ಅವರ ಫಸ್ಟ್ ಲೆಟರ್ ಅನಿಸುತ್ತೆ. ಹಾಗೆ ಇದನ್ನ ತಮ್ಮ ಸುರಕ್ಷತೆಗೋಸ್ಕರ ಬಂಡೆಯ ಗುಡ್ಡದ ಮೇಲೆ ನಿರ್ಮಿಸಿರ್ತಾರೆ. ಇಲ್ಲಿ ಆಲ್ಮೋಸ್ಟ್ 27 ಡೋರ್ಸ್ ಇದೆ. ಯಾವುದೇ ಹೊರಗಿನ ಒಂದು ಡೋರನ್ನ ತೆಗೆದ್ರೆ ಕೂಡ 27 ಡೋರ್ ಕೂಡ ಶೇಕ್ ಆಗ್ತಿತ್ತಂತೆ. ಅದೇ ಟೇಲರ್ ಅವರಿಗೆ ಅಪಾಯದ ಮುನ್ಸೂಚನೆ ನೀಡ್ತಾ ಇತ್ತಂತೆ. ಆಮೇಲೆ ಈ ಮೇನ್ ಡೋರ್ನ ಓಪನ್ ಮಾಡಿದ್ರೆ at a time 7 doors open ಆಗ್ತಿತ್ತಂತೆ. ಅಂದ್ರೆ ಯಾವುದೇ ಸಮಯದಲ್ಲಿ ಯಾರೇ ಅಟ್ಯಾಕ್ ಮಾಡಿದ್ರು ಯಾವುದೇ ಬಾಗ್ಲಿಂದ ಎಸ್ಕೇಪ್ ಆಗೋ ತರ ಇದನ್ನ ಡಿಸೈನ್ ಮಾಡಿದ್ರಂತೆ. ಇಷ್ಟು ವರ್ಷ ಆಗಿರೋದ್ರಿಂದ ಇವಾಗ 3 ಡೋರ್ಸ್ ಓಪನ್ ಆಗ್ತಿದೆ. ಬಟ್ ಎನಿವೇಸ್ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು.
ಇನ್ನೊಂದ್ಸಲ ಮಾಡ್ತೀರಾ? ನೋಡಿ, ಈ ಡೋರ್ನ ಓಪನ್ ಮಾಡಿದ್ರೆ ನೋಡಿ, ಸೈಡ್ ಬಾ, ಈ 3 ಡೋರ್ಸು ಓಪನ್ ಆಗಿದೆ, I mean close ಆಗಿದೆ. Perfect, nice.
So ಇದಾಗಿತ್ತು ನಮ್ಮ ಸುರಪುರದ ಟ್ರಿಪ್. ಇಷ್ಟು ಚೆನ್ನಾಗಿದೆ, ಇಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಇನ್ನೂ 2 ದಿನ ಎಕ್ಸ್ಟ್ರಾ ಇದ್ದಿದ್ರೆ ಇನ್ನೂ ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು. ನೋಡೋಣ, ಇನ್ನೊಂದ್ಸಲ ಟೈಮ್ ಆದರೆ ಇನ್ನೊಂದ್ಸಲ ಬರ್ತೀವಿ. Until then, bye.